ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ಹುಬ್ಬಳ್ಳಿಯಲ್ಲಿ ನಡೆದ ಭೀಕರ ಘಟನೆ. ಚಿಕ್ಕ ಬಾಲಕ, ಆರನೇ ಕ್ಲಾಸಿನಲ್ಲಿ ಕಲಿಯುವಂತಹ ಚಿಕ್ಕ ಬಾಲಕ ತನ್ನ ಮನೆಯ ಎದುರಲ್ಲಿರುವ ಒಂಬತ್ತನೇ ತರಗತಿ ವಿದ್ಯಾರ್ಥಿಯನ್ನು ಮರ್ಡರ್ ಮಾಡಿದಂತಹ ಶಾಕಿಂಗ್ ನ್ಯೂಸ್. ಬಹಳ ದುಃಖಕರಾದಂತಹ ಈ ಒಂದು ಘಟನೆ ಕೇಳಿ ಬಹಳ ಬೇಜಾರಾಯಿತು. ಇದಕ್ಕೆಲ್ಲ ಕಾರಣ ನಮ್ಮ ಶಾಲೆಗಳಲ್ಲಿ, ನಮ್ಮ ಮದ್ರಸಗಳಲ್ಲಿ ಕಲಿಸಿಕೊಡುವಂತಹ ಪಾಠಗಳು ಕಲಿಸಿಕೊಡಲಿಲ್ಲ ಅಂದರೆ ಇಂಥ ಘಟನೆ ಇನ್ನೂ ಜಾಸ್ತಿಯಾಗಲು ಕಾರಣವಾಗ್ತದೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳು ಹೇಳುತ್ತಾರೆ, ಚಿಕ್ಕ ಮಕ್ಕಳಿಗೆ ಕಲಿಸಿಕೊಡುವಂತಹ ಪಾಠ. ಇನ್ನ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕಾಲ್ ಲೈಸ ಶದೀದು ಬಿಸ್ರಾ ಇನ್ನಮ ಶದೀದು ಅಲ್ಲದಿ ಯಮ್ಲಿಕು ನಫ್ಸಹು ಇಂದಲ್ ಗಲಬ್. ಇದು ನಮ್ಮ ಶಾಲೆ ಕಾಲೇಜುಗಳಲ್ಲಿ ಮಕ್ಕಳಿಗೆ ಕಲಿಸಿಕೊಡುವಂತಹ ಒಂದು ಪಾಠವಾಗಿದೆ. ಪ್ರವಾದಿಯವರು ತನ್ನ ತಮ್ಮ ಮಕ್ಕಳಿಗೆ ಕಲಿಸಿಕೊಡಲು ಕಲಿಸಿಕೊಟ್ಟಂತಹ ಪಾಠ. ನಮ್ಮ ಶಾಲೆಗಳಲ್ಲಿ ಹೋದರೆ ಮಕ್ಕಳು ಕಲಿಯುವಂಥ ಪಾಠ, ಅದೇ ಮೊಬೈಲಲ್ಲಿ ನಮ್ಮ ಮಕ್ಕಳು ನೋಡಿ ಕಲಿಯುವಂತಹ ಪಾಠ. ಈ ಕಾರಣಗಳಿಂದ ಇಂತಹ ಕೊಲೆಗಳು ನಡೆಯುತ್ತದೆ. ಇದಕ್ಕೆ ಪರಿಹಾರ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳು ಹೇಳ್ತಾರೆ, ಲೈಸ ಶದೀದು ಬಿಸ್ಸುರ, ಜಗಳ ಮಾಡಿ ಅದರಲ್ಲಿ ಯಾರು ಗೆಲ್ಲುತ್ತಾನೆ ಅವನಲ್ಲ ದೊಡ್ಡ ಶಕ್ತಿವಂತ. ಒಬ್ಬ ಶಕ್ತಿವಂತ ಅಂತ ಹೇಳಬೇಕಾದ್ರೆ ಇನ್ನಮ ಶದೀದು ಅಲ್ಲದಿ ಯಮ್ಲಿಕು ನಫ್ಸಹು ಇಂದಲ್ ಗಲಬ್. ಶಕ್ತಿವಂತ ಎಂದರೆ, ವಿಜಯಶಾಲಿ ಎಂದರೆ ಅಲ್ಲದಿ ಯಮ್ಲಿಕು ನಫ್ಸಹು ಇಂದಲ್ ಗಲಬ್, ಕೋಪ ಬರುವಾಗ ಆ ಸಂದರ್ಭದಲ್ಲಿ ತನ್ನ ಹೃದಯವನ್ನು ನಿಯಂತ್ರಣದಲ್ಲಿ ಇಟ್ಟುಕೊಂಡು ಇಡಲು ಯಾರಿಗೆ ಸಾಧ್ಯವಿದೆಯೋ ಅವರಾಗಿದ್ದಾರೆ ನಿಜವಾದ ಶಕ್ತಿವಂತರು. ಕೋಪ ಬರುವಾಗ ಒಂದು ಚಾಕು ತೆಗೆದು ಒಬ್ಬರ ಹೊಟ್ಟೆಗೆ ಹಾಕಿ ಒಬ್ಬರನ್ನು ಕೊಲ್ಲುವುದು ಅದು ದೊಡ್ಡ ವಿಷಯ ಅಲ್ಲ. ಅದರಲ್ಲಿ ಯಾರಿಗೂ ಅದು ಅಂತಹ ಕಾರ್ಯ ಯಾರಿಗೂ ಮಾಡಲು ಸಾಧ್ಯವಾಗ್ತದೆ. ಯಾಕೆ ಈ ಥರ ಮಕ್ಕಳು ಮಾಡ್ತಾರೆಂದರೆ ಮಕ್ಕಳಿಗೆ ಇಂತಹ ಒಳ್ಳೆಯ ಸಂದೇಶ ನಮ್ಮ ಶಾಲೆಗಳಲ್ಲಿ ಸಿಗ್ತಾ ಇಲ್ಲ. ನಮ್ಮ ಮದ್ರಸದಲ್ಲಿ ಮಕ್ಕಳಿಗೆ ಕಲಿಸಿಕೊಡ್ತಾರೆ, ಒಮ್ಮೆಯೂ ಜಗಳ ಆಡಬಾರದು. ಜಗಳ ಆಡುವಾಗ ಯಾರಾದರಲ್ಲಿ ಕೋಪ ಬಂದರೆ ಆ ಕೋಪವನ್ನು ನಿಯಂತ್ರಣದಲ್ಲಿಡಲು ಯಾರಿಗೆ ಸಾಧ್ಯವಾಗುತ್ತದೆ ಅವರಾಗಿದ್ದಾರೆ ನಿಜವಾದ ಶಕ್ತಿವಂತರು. ಇಂತಹ ಪಾಠಗಳು ನಮ್ಮ ಮಕ್ಕಳಿಗೆ ಕಲಿಸಿಕೊಡುವುದು ನಮ್ಮ ಶಾಲೆಗಳಲ್ಲಿಲ್ಲ. ಈ ಕಾರಣದಿಂದ ಮಾತ್ರವಲ್ಲ, ನಮ್ಮ ಮಕ್ಕಳು ನೋಡುವಂತಹ ವೀಡಿಯೋಸ್ಗಳು, ನೋಡುವಂತಹ ರೀಲ್ಸ್ಗಳು, ಅದೇ ಥರ ನಮ್ಮ ಮಕ್ಕಳು ಮೊಬೈಲ್ನಲ್ಲಿ ನೋಡುವಂತಹ ವಿಕೃತ ಘಟನೆಗಳು, ಇದೆಲ್ಲ ಈ ಮಕ್ಕಳಿಗೆ, ಆ ಮಗುವಿಗೆ ಮನೆಯಲ್ಲಿ ಚಾಕು ಇದೆ, ಈ ಚಾಕು ಹೊಟ್ಟೆಗೆ ಹಾಕಿದರೆ ಸಾಯುತ್ತಾನೆಂಬ ಈ ಒಂದು ಘಟನೆಯಿಂದ ಇಲ್ಲಿ ನಡೆದಂತಹ ವಿಷಯ ಖೇದಕರ. ಕಾರಣ ಇವರು ಇಬ್ಬರು ಬಹಳ ಸ್ನೇಹಿತರು. ತನ್ನ ಸ್ನೇಹಿತನಿಗೆ ಚಾಕಾಕಿ ಈ ಒಂದು ಘಟನೆಯನ್ನು ಆರೋಪಿಯ ತಾಯಿ ನೋಡುವಾಗ ದುಃಖದಿಂದ ತಾಳಲಾರದೆ ಆ ತಾಯಿ ಆ ಮಗುವನ್ನು ಎತ್ತಿಕೊಂಡು ಆಸ್ಪತ್ರೆಗೆ ಹೋಗ್ತಾರೆ. ಜೀವ ಉಳಿಸಲು ಸಾಧ್ಯವಾಗಲಿಲ್ಲ. ತುಂಬ ಬೇಸರ. ಈಗ ಈ ಮಗು ಹದಿನೆಂಟು ವರ್ಷ ಜೈಲಲ್ಲಿ, ಆ ಮಗು ಈ ಲೋಕದಿಂದ ತ್ಯಜಿಸಿ ಹೋದ. ಇಬ್ಬರು ಹೆತ್ತವರು ಬಹಳ ದುಃಖದಿಂದ, ಬಹಳ ಬೇಸರದಿಂದ, ಹೇಗೆ ಈ ಇಬ್ಬರು ಹೆತ್ತವರಿಗೆ ಸಹಿಸಲಾಗದಂತಹ ಇದಕ್ಕೆ ಇಂತಹ ಈ ಘಟನೆಗಳು ನಡೆಯಲಿಕ್ಕೆಲ್ಲ ಕಾರಣ ನಮ್ಮ ಮಕ್ಕಳಿಗೆ ನಾವು ಮೊಬೈಲಲ್ಲಿ ಮಕ್ಕಳು ಕೇಳುವಂತಹ, ನೋಡುವಂತಹ ವೀಡಿಯೋಸ್ಗಳ ಇಂತಹ ಪ್ರೇರಣೆಗಳಿಗೆ ಕಾರಣವಾಗುತ್ತದೆ. ಮತ್ತು ನಮ್ಮ ಶಾಲೆ ಕಾಲೇಜುಗಳಲ್ಲಿ ಮಕ್ಕಳಿಗೆ ಸಿಗಬೇಕಂತ ಸಿಗಬೇಕಾದಂತಹ ಒಳ್ಳೆಯ ಉಪದೇಶ ಸಂದೇಶಗಳು ಸಿಗ್ತಾ ಇಲ್ಲ. ನಮ್ಮ ಮದ್ರಸೆಯಲ್ಲಿ ಕಲಿಸಿಕೊಡುವಂತಹ ಸಂದೇಶಗಳು ನಮ್ಮ ಮಕ್ಕಳಿಗೆ ಶಾಲಾ ಕಾಲೇಜುಗಳಲ್ಲಿ ಸಿಕ್ಕಿದರೆ ಖಂಡಿತ ನಮ್ಮ ಮಕ್ಕಳಿಗೆ ಅರ್ಥ ಆಗ್ತದೆ. ಒಮ್ಮೆಯೂ ಜಗಳದಲ್ಲಿ ವಿಜಯಶಾಲಿಯಾಗುವನು ಅವನು ದೊಡ್ಡ ಶಕ್ತಿಶಾಲಿ ಅಲ್ಲ. ಒಬ್ಬನು ನಮ್ಮನ್ನು ಬೈಯುವಾಗ, ನಮಗೇನಾದರೂ ಉಪದ್ರವ ಕೊಡುವಾಗ ಅದನ್ನು ಸಹಿಸಿಕೊಂಡು ನಮ್ಮ ಹೃದಯವನ್ನು ನಿಯಂತ್ರಣ ಇಟ್ಟುಕೊಳ್ಳುವುದೆಂದರೆ ಅದಕ್ಕಿಂತ ದೊಡ್ಡ ಶಕ್ತಿ ಬೇರೆ ಯಾ ಎಲ್ಲಿಯೂ ಇಲ್ಲ ಅಂತ ಈ ಇಂತಹ ಸಂದೇಶಗಳು ನಮ್ಮ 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 ಮಕ್ಕಳಿಗೆ ನಾವು ಕಳಿಸಿಕೊಡ್ಬೇಕು. ಈ ಸಂದೇಶಗಳು ನಮ್ಮ ಮಕ್ಕಳಿಗೆ ಸಿಗದ ಕಾರಣ ಕೊಲೆ ದೊಡ್ಡ ಪಾಪ ಎಂಬ ಈ ಸಂದೇಶಗಳು ಪ್ರವಾದಿಗಳು ತುಂಬ ನಮ್ಮ ಮಕ್ಕಳಿಗೆ ಕಳಿಸಿಕೊಡಲಿಕ್ಕೆ ಹೇಳಿದಂತಹ ಸಂದೇಶಗಳು ಅದು ನಮ್ಮ ಮಕ್ಕಳಿಗೆ ಸಿಗಬೇಕು.
ಆ ಸಿಗುವುದರಿಂದ ಮಾತ್ರ ನಮ್ಮ ಮಕ್ಕಳಿಗೆ ಫದಕ್ಕಿರ್ ಫಇನ್ನ ದಿಕ್ರ ತಂಫ ಉಲ್ ಮುಅ್ಮಿನಿ ಅಂತ ವಿಶುದ್ಧ ಕುರ್ಆನ್ ಅಲ್ಲಾಹ್ ರಬ್ ಸುಬ್ಹಾನಹು ತಾಲ ಹೇಳುತ್ತಾನೆ. ಉಪದೇಶ, ಒಳ್ಳೆಯ ಸಂದೇಶ ಅದು ನಮ್ಮ ಮಕ್ಕಳಲ್ಲಿ ದೊಡ್ಡ ಪರಿವರ್ತನೆ ಮಾಡುತ್ತದೆ. ಇಂತಹ ಸಂದೇಶಗಳು ನಮ್ಮ ಮಕ್ಕಳಿಗೆ ಸಿಗಲಿ. ತುಂಬ ಬೇಸರ ಆಗ್ತಾ ಇದೆ. ಇಬ್ಬರು ಹೆತ್ತವರು ಕಣ್ಣೀರಿಂದ ಅವರನ್ನು ಹೇಗೆ ಸಮಾಧಾನ ಮಾಡುವುದಂತ ತೋಚದಂತಹ ಒಂದು ಅವಸ್ಥೆ. ಅಲ್ಲಾಹು ನಮ್ಮ ಮಕ್ಕಳನ್ನು ಕಾಪಾಡಲಿ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು.